Welcome back. ಚಲನಚಿತ್ರ ನಟ ನಟಿಯರಿಗೆ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳಿರ್ತಾರೆ, ಫ್ಯಾನ್ಸ್ಗಳಿರ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಂತೂ ಅಭಿಮಾನಿಗಳನ್ನು ಅಭಿಮಾನಿ ದೇವರುಗಳು ಅಂತ ಕರೀತಿದ್ರು. ದರ್ಶನ್ ಅವರು ತನ್ನ ಅಭಿಮಾನಿಗಳನ್ನು ಸೆಲೆಬ್ರಿಟೀಸ್ ಅಂತ ಕರೀತಾರೆ. ಹಾಗೆಯೇ ರಾಜಕಾರಣಿಗಳಿಗೂ ಕೂಡ ಅಭಿಮಾನಿಗಳಿರ್ತಾರೆ. ನೀವೆಂತೆಂಥ ಅಭಿಮಾನಿಗಳನ್ನು ನೋಡಿರ್ಬೋದು, ಆದರೆ ನಾವಿವತ್ತು ತೋರಿಸುವಂಥ ಅಭಿಮಾನಿಗಳಿದಾರಲ್ಲ, ಅಭಿಮಾನಿ ಇದೊಂದು ರೀತಿಯಲ್ಲಿ ವಿಶೇಷ ಅಭಿಮಾನಿ. ಈ ರೀತಿಯ ಅಭಿಮಾ ಅಭಿಮಾನಿಯನ್ನು ನೀವು ನೋಡಿರೋಕೆ ಸಾಧ್ಯನೇ ಇಲ್ಲ. ಯಾರಿಗೆ ಅಭಿಮಾನಿ? ಸಿನಿಮಾ ನಟರಿಗ, ಪಾಲಿಟಿಷಿಯನ್ಸ್ಗ? ಹೌದು, yadagiri ಜಿಲ್ಲೆಯ ಸುರಪುರ ತಾಲೂಕಿನ ಜಿಲಕೇರಿ ಗ್ರಾಮದ ಹನುಮಂತ ಹೊಸಮನಿ ಅನ್ನೋರು Mallikarjun Kharge ಮತ್ತು ಅವರ ಪುತ್ರ priyank Kharge ಅವರ ಕಟ್ಟ ಅಭಿಮಾನಿ. ಇವರು ತಲೆ ಮೇಲೆ ಕಾಂಗ್ರೆಸ್ ಚಿಹ್ನೆ ಇದೆ ಮತ್ತು ಖರ್ಗೆ ಅವರ ಹೆಸರಿದೆ, ಅದನ್ನು ಅವರು ಹಚ್ಚಾಕಿಸ್ಕೊಂಡಿದ್ದಾರೆ. ಎದೆ ಮೇಲೆ ಒಂದು ಕಡೆ Mallikarjun Kharge ಅವರು, ಇನ್ನೊಂದು ಕಡೆ priyank Kharge ಅವರ ಟ್ಯಾಟೋ ಹಾಕಿಸಿಕೊಂಡಿದ್ದಾರೆ. ಬೆನ್ನ ಮೇಲೆ Mallikarjun Kharge ಅವರ ರಾಜಕೀಯ ಜೀವನವನ್ನೇ ಬರೆಯಿಸಿಕೊಂಡಿದ್ದಾರೆ. ನೋಡಿ, ಅಲ್ಲಿ ನೋಡಿ ನೀವು ಹೆಂಗೆ ಬರ್ಸ್ಕೊಂಡಿದ್ದಾರೆ ನೋಡಿ. ಆಮೇಲೆ ಆ ಬೆನ್ನಲ್ಲಿ ಏನು ಬರ್ಸ್ಕೊಂಡಿದ್ದಾರೆ ಅವರ ಇಡೀ ಈ ವಿಕಿಪೀಡಿಯಾದಲ್ಲಿ ಇದ್ದಂಗೆ. ಆಮೇಲೆ ಬರೆಯೋರು ಕೂಡ ಭಾಳ ಅದ್ಭುತವಾಗಿ ಬರೆದಿದ್ದಾರೆ, ಗೋಜಲ್ ಗೋಜಲಾಗಿ ಮಾಡಿಲ್ಲ. ಫೋಟೋಗಳು ಅಷ್ಟು ನೀಟಾಗಿ ಬಂದಿದೆಯೋ ಬಂದ ಬಂದಿಲ್ಲೋ ಬೇರೆ ವಿಚಾರ, ಆದರೆ ಆ ಪ್ರಯತ್ನ ಇದೆಯಲ್ಲ ನೋಡಿ. ಇದು ಇವರನ್ನ ಸುದ್ದಿ ಗೊತ್ತಾಗಿ priyank Kharge ಇವತ್ತು ಹನುಮಂತ ಅವರನ್ನು ಕರೆಸಿ ಮಾತನಾಡಿದರು. ನೋಡಿ, ಒಂದು ಕಡೆ ನೋಡಿ Mallikarjun Kharge ಅವರು ಎದೆಯಲ್ಲಿ, ಬಲಭಾಗದಲ್ಲಿ ಮಲ್ಲಿಕಾ, ಇದು ಚೆನ್ನಾಗಿದೆ, ಎಡಭಾಗದಲ್ಲಿ priyank Kharge. ಭಾಳ ಅದ್ಭುತವಾಗಿ ಟ್ಯಾಟು ಹಾಕಿದ್ದಾರೆ. ಹನುಮಂತ ಅಂತ ಇವರ ಹೆಸರು. ಕಂಪ್ಲೀಟಾಗಿ priyank Kharge ಅವರನ್ನು ಕರೆಸ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಅಭಿಮಾನ ಇದು.
ಇಲ್ಲ ಪಾಪ, ನಾವು ಋಣ ಹೆಂಗ್ ತೀರ್ಸೋದು ಅಂತ ನಾವು.
ನಿಜ, ಇಂಥ ಅಭಿಮಾನಿಗಳ ಋಣವನ್ನು ತೀರಿಸೋಕೆ ಸಾಧ್ಯ ಇಲ್ಲ. ಬಟ್ ಕರೆಸಿ ಮಾತಾಡಿದ್ದಾರೆ, ಒಳ್ಳೆ ಒಂದು ಗೆಸ್ಚರ್. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.